ಕೊಡ್ರಲ್ಲ ಅಂತ ಕೇಳುವಟ್ಟರ ಮಟ್ಟಿಗೆ ನಂಗೆ ಪ್ರೀತಿ ಮತ್ತು ಆದರ ಅವ್ರ ಜೊತೆಗೆ ಬೆಳೆದಿತ್ತು ಅಂತ. ಒಂದ್ಸಲ ಬಹಳ ಚೆನ್ನಾಗಿ ಅವ್ರು ಕೇಳ್ತಾರೆ, ಯಾರೋ ಒಬ್ಬ ಸ್ವಾಮೀಜಿ, ನಾನು ಹೆಸರನ್ನು ಹೇಳಲಿಕ್ಕೆ ಉಲ್ಲೇಖ ಮಾಡಲ್ಲ, ಇಚ್ಛೆ ಪಡಲ್ಲ, ಅವರು ಗುರುಗಳಿಗೆ ಚಾಲೆಂಜ್ ಮಾಡಿದ್ರು. ನಾನೊಬ್ಬ ದಲಿತ ಸಾಧು, ದಲಿತ ಸ್ವಾಮೀಜಿ, ಪೇಜಾವರ ಶ್ರೀಗಳು ನನ್ನ ಜೊತೆ ಕೂತು ಊಟ ಮಾಡ್ತಾರಾ, ಮಾಡ್ಲಿ ನೋಡೋಣ ಅಂತೆಲ್ಲ ಮಾಡಿದ್ರು ಅಂತ. ಈತ ಸುಮ್ಮನಿರದೆ ಗುರುಗಳ ಹತ್ರ ಬಂದು ಕೇಳಿದ. ಆ ಲೆಫ್ಟಿಸ್ಟ್ ಪತ್ರಕರ್ತ ಅವನೇ ಬರ್ಕೊಂಡಿರೋದು ಇದು, ಗುರುಗಳ ದೇಹತ್ಯಾಗದ ನಂತರ ಬರ್ಕೊಂಡಿರೋದು. ಅವನು ಹೇಳ್ದ, ನಾನು ಹೋಗಿ ಕೇಳಿದೆ, ಅವ್ರು ಈಗ ಹೇಳ್ತಾರಲ್ಲ, ನೀವೇನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಾ, ಏನಾದ್ರೂ ಒಂದು ಒಗ್ಗರಣೆ ಹಾಕೋಣ ಅಂತ ಅವನು ಕಾಯ್ತಿದ್ದ. ಗುರುಗಳು ಹೇಳಿದ್ರು, ಅಯ್ಯೋ ಆ ಹುಡುಗನ ನನ್ನ ಮೊಮ್ಮಗ ಇದ್ದಂಗಿದ್ದಾನೆ, ಅವನ್ ಬಂದ್ರೆ ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡು ನಾನೇ ಊಟ ಮಾಡಿಸ್ತೀನಿ ಅವನಿಗೆ, ಹೇಳ್ಬಿಡು ಅಂದ್ರಂತೆ. ಏನ್ ಚಂದ ನೋಡಿ, ಈ ಭಾವ ಇತ್ತಲ್ಲ, ಅದು ಗುರುಗಳಲ್ಲಿ ಮಾತ್ರ ಇರ್ಲಿಕ್ಕೆ ಸಾಧ್ಯವಾಗುವಂಥದ್ದು. ಯಾಕೆ ಅಂತಂದ್ರೆ ಅವ್ರು ಇಡೀ ಹಿಂದೂ ಸಮಾಜವನ್ನ ಈ ತರ ಅತ್ಯಂತ ಪ್ರೇಮದಿಂದ ನೋಡ್ತಾ ಇದ್ದವರು ಅಂತ. ಅವರ ಪ್ರೇಮ ಹೇಗಿತ್ತು ಅಂದ್ರೆ ಮಿತ್ರರೆ, ನಾನು ಸಾಕ್ಷಿ ಇದಕ್ಕೆ. ಇತ್ತೀಚೆಗೆ ನಾವೇನೋ ಮನಸ್ಸಿನ ಮೇಲೇನೋ ಒಂದು ಮಾತಾಡ್ತಾ ಇದ್ವಿ, ಏನೋ ಪುಸ್ತಕದ ರೀಡಿಂಗ್ ನಡೀತಿತ್ತು. ಯಾರೋ ತಮಾಷೆ ಮಾಡಿ ನಂಗೆ ಉತ್ತರ ಬರೆದ್ರು, ಆ ರೀಡಿಂಗ್ ಆದ್ಮೇಲೆ ಬರೆದ್ರು. ಅದ್ರೊಳಗೆ ಏನ್ ಬರೆದ್ರು ಅಂತಂದ್ರೆ, ಈ ಮನಸ್ಸು ಒಂಥರ ಈ ಮಠದ ಸುತ್ತಲೇ, ಮಠದಲ್ಲಿ ಸಾಧುಗಳ ಸುತ್ತ, ಪೀಠಾಧೀಶರ ಸುತ್ತ ಇರುವಂತವ್ರ ತರ, ಅವ್ರು ಆದಷ್ಟು ಪೀಠಾಧೀಶರನ್ನ ಭೇಟಿ ಮಾಡದೆ ಇರೋದಕ್ಕೆ ಹೆಂಗ್ ತಡಿತಾರೋ ಹಂಗ್ ತಡಿತಾನೇ ಇರ್ತಾರೆ. ಮನಸ್ಸು ಹಂಗೆ ಭಗವಂತನ ಭೇಟಿಗೆ ಎಷ್ಟು ಅಡ್ಡ ಹಾಕ್ಬೇಕೋ ಅಷ್ಟು ಅಡ್ಡ ಆಗ್ತಿರುತ್ತೆ. ನಾವು ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ದೇವ್ರನ್ನ ನೋಡ್ಬೇಕು ಅಷ್ಟೇ ಅಂತ ಅವ್ನು ತುಂಬಾ ಚೆನ್ನಾಗಿ ಬರ್ದಿದ್ದ, ಬಹಳ ವಿಶೇಷವಾಗಿತ್ತು. ನನಗೂ ಅದೇ ಎಕ್ಸ್ಪೀರಿಯನ್ಸ್. ಶಿವಮೊಗ್ಗದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, ನಾವು ಆ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದ್ದೀವಿ, ಗುರುಗಳು ಇಂಥ ದಲಿತರ ಕಾಲೋನಿಗೆ ಬರ್ತಾರೆ ಅಂತ. ಇಡೀ ದಲಿತರ ಕಾಲೋನಿ ಸಿದ್ಧವಾಗಿ ನಿಂತು ಬಿಟ್ಟಿದೆ. ಇನ್ನೇನು 3 ಗಂಟೆಗೆ ಶುರು ಆಗ್ಬೇಕು. 3 ಗಂಟೆಗೆ 10 ನಿಮಿಷ ಇರುವಾಗ ನಂಗೊಂದು ಕಾಲ್ ಬಂತು, ಇಲ್ಲ ಸ್ವಾಮೀಜಿ ಬರ್ಲಿಕ್ಕೆ ಆಗೋದಿಲ್ಲ, ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಇಲ್ಲಿಂದನೇ ವಾಪಸ್ ಹೋಗ್ತಾರೆ ಅಂತ, ಒಂದು 25 ಕಿಲೋಮೀಟರ್ ದೂರದಿಂದ ವಾಪಸ್ ಹೋಗ್ತಾರೆ ಅಂತ. ಎದೆ ಒಡೆದೋಯ್ತು ನಂದು. ಎರಡು ಕಾರಣ, ಒಂದು ಬರ್ಲಿಲ್ಲ ಅಂದ್ರೆ ದಲಿತರ ಕಾಲೋನಿಯಲ್ಲಿ ಇನ್ ಮುಂದೆ ನಮಗೆ ಎಂಟ್ರಿ ಇಲ್ಲ, ಮತ್ತು ಅವ್ರು ಮೊದಲಿಗಿಂತ ಹೆಚ್ಚು ವಿರೋಧಿ ಆಗ್ತಾರೆ. ಬರದೇ ಇಲ್ಲ ಅಂದಿದ್ರೆ ಅವರು ಏನ್ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ, ಬರ್ತಾರೆ ಅಂತ ಹೇಳಿ ಬರ್ಲಿಲ್ಲ ಅಂತಂದ್ರೆ ಮೊದಲಿಗಿಂತ ಹೆಚ್ಚು ವಿರೋಧಿ ಆಗ್ಬಿಡ್ತಾರೆ. ಎಲ್ರ ಕಣ್ಣು ನನ್ನ ಹತ್ರ ತಿರುಗ್ತು, ನಮ್ಗೆ ಗೊತ್ತಿತ್ತು ನೀನೇ ಬರ್ತಾರೆ ಅಂತ ಹೇಳಿ ಕರೆಸಿದ್ದೀಗ ಏನ್ ಮಾಡೋದು ಅಂತ. ನಾನು ತಕ್ಷಣ ಹೇಳಿದೆ, ಒಂದೇ ಒಂದ್ ನಿಮಿಷ ಗುರುಗಳ ಕೈಲಿ ಫೋನ್ ಕೊಡು, ಅಥವಾ ಸ್ಪೀಕರ್ ಆನ್ ಮಾಡಿ ಮಾತಾಡ್ಬಿಡ್ತೀನಿ ಅಂತ. ಗುರುಗಳಿಗೆ ಹೇಳಿದೆ, ನೀವು ಬರ್ಲಿಲ್ಲ ಅಂತಂದ್ರೆ ಇನ್ ಜೀವಮಾನದಲ್ಲಿ ದಲಿತರ ಕಾಲೋನಿಗೆ ನಾವು ಬರ್ಲಿಕ್ಕೆ ಆಗೋದಿಲ್ಲ, ಒಂದ್ 5 ನಿಮಿಷ ಬಂದು ಹೋಗ್ರಲ್ಲ ಅಂತ. ಅವ್ರಂದ್ರು, ಹೌದಾ, ಬಂದೆ ಬಂದೆ ಅಲ್ಲೇ ಬಂದೆ. 15 ನಿಮಿಷಕ್ಕೆ ಬಂದ್ರು. ಅವ್ರು ಹೇಳಿದ ಸಮಯಕ್ಕೆ 5 ನಿಮಿಷ ಲೇಟ್ ಅಷ್ಟೇ ಬಂದ್ರು. ನಾನು ಮೊದಲನೇ ಬಾರಿಗೆ ಅವ್ರ ಜೊತೆಗೆ ಪಾದಯಾತ್ರೆಗೆ ಹೋಗ್ತಾ ಇದ್ದವನು, ನೀವು ನಂಬಲ್ಲ, ಸಮಯ ಇಲ್ಲ ಅಂತಿದ್ರು. ಲಿಟ್ರಲಿ ಅವತ್ ರಾತ್ರಿ ನಾನು ಹುಡುಗರ ಜೊತೆ ಕೂತ್ಕೊಂಡು ಕಣ್ಣಲ್ಲಿ ನೀರು ಬಂತ. ಯಾಕೆ ಅಂದ್ರೆ ಆ ವಯಸ್ಸಿನಲ್ಲಿ ಆ ಪುಣ್ಯಾತ್ಮ ಪ್ರತಿ ಮನೆ ಎದುರಿಗೆ ನಿಂತರು. ಪ್ರತಿ ಮನೆ ಎದುರಿಗೆ 40ರಿಂದ 50 ಮನೆಗಳ ಭೇಟಿ ಆಗ್ಬೇಕು. ಮನೆ ಎದುರುಗಡೆ ಹೊರಗಡೆ ನಿಂತಿದ್ದಾರೆ. ಪ್ರತಿ ಮನೆಯಿಂದ ಅವ್ರು ಬಂದು ಅವ್ರ ಕಾಲುಗಳಿಗೆ ನೀರ್ ಹಾಕ್ತಾರೆ. ಇವರು ಆ ಮನೆಯವರು ಇವರಿಗೆ ಆಶೀರ್ವಾದ ಮಾಡಿ ಮುಂದಕ್ಕೆ ಹೋಗ್ತಾರೆ. ಎಲ್ಲ ಆದ ನಂತರ ಅವ್ರ ಪ್ರೀತಿಯನ್ನು ನೋಡಿ ಇಲ್ಲಿ ಕೂತ್ಕೊಳ್ಳಿಕ್ಕೆ ಎಲ್ಲಾದ್ರೂ ಜಾಗ ಇದೆಯಾ ಅಂದ್ರು. ಅಲ್ಲೊಂದು ಅಂಗನವಾಡಿ ಇತ್ತು, ಅಂಗನವಾಡಿಗೆ ಬಂದು ಕೂತ್ರು, ಎಲ್ಲರನ್ನೂ ಸೇರಿಸಿದ್ರು. ಮುಂದೊಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಜೊತೆ ನೀವು ಪೂಜೆ ಹೇಗ್ ಮಾಡ್ಬೇಕು, ನೀವು ಧರ್ಮದ ಕೆಲಸ ಹೇಗ್ ಮಾಡ್ಬೇಕು ಅನ್ನೋದನ್ನ ಆ ಜನರ ಜೊತೆಗೆ ಹಂಚಿಕೊಂಡು ಹೋಗ್ಬೇಕಾದಾಗ ನನ್ಗನ್ಸಿತ್ತು ಈ ಮನುಷ್ಯ ಸಾಕ್ಷಾತ್ ದೇವರಾಗಿದ್ರೆ ಮಾತ್ರ ಹೀಗ್ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲದೆ ಹೋದ್ರೆ ಈ ಪರಿಯ ಪ್ರೇಮ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ? ಹಿಂದೂ ಧರ್ಮದ ಯಾರೊಬ್ಬನನ್ನೂ ಕೂಡ ನನ್ನ ಧರ್ಮದ ಈ ಪರಿಧಿಯಿಂದ ಆಚೆ ಹೋಗ್ಲಿಕ್ಕೆ ಬಿಡಬಾರ್ದು ಎನ್ನುವಂತಹ ತುಡಿತ ಇತ್ತಲ್ಲ, ಆ ತುಡಿತ ಅತ್ಯಂತ ವ್ಯಾಪಕವಾಗಿ ಅವರಲ್ಲಿತ್ತು ಅಂತ. ಅವ್ರು ಯಾವ್ಯಾವ ದಲಿತರ ಕಾಲೋನಿಗಳಿಗೆ ಹೋಗಿದ್ದಾರೋ ಅಲ್ಲಿ ಗೈಡೆನ್ಸ್ ಮಾಡಿದ್ದಾರೆ, ಅವ್ರು ಹೇಳಿದ್ದಾರೆ ಹೇಗೆ ಧರ್ಮಾಚರಣೆ ಮಾಡಬೇಕು ಅಂತ. ಹೋದ ದಲಿತರ ಕಾಲೋನಿಗಳಲ್ಲೆಲ್ಲ ಕೆಲವು ಕಡೆಗಳಲ್ಲಿ ವೈಷ್ಣವ ದೀಕ್ಷೆಯನ್ನು ಕೂಡ ಕೊಟ್ಟು ಯಾವುದು ಅಸಾಧ್ಯ ಅಂತ ಭಾವಿಸಿದ್ದವೋ ಅದನ್ನೂ ಕೂಡ ಮಾಡಿ ತೋರಿಸಿದವರು ಅವರು ಅಂತ. ಬರೀ ಇಷ್ಟೇ ಆಗಿದ್ರೆ ಒಂದು ಹಂತ ಸಾಮಾಜಿಕ ಸುಧಾರಕರಾಗಿರ್ಬೋದಾಗಿತ್ತು. ಆದರೆ ಪೇಜಾವರ ಶ್ರೀಗಳು ಒಂದು ಹೆಜ್ಜೆ ಮುಂದೆ ನಿಂತುಕೊಂಡು ಆಂದೋಲನಗಳಿಗೂ ಕೂಡ ಹೆಗಲು ಕೊಟ್ಟು ಹಿಂದೂ ಧರ್ಮ ಅಂತಂದ್ರೆ ಬರೀ ತನ್ನಂತಾನು ಸುಧಾರಿಸಿಕೊಳ್ಳುವುದು ಅಷ್ಟೇ ಅಲ್ಲ, ಅಗತ್ಯ ಬಿದ್ರೆ ಹಳೆಯ ವೈಭವದ ಪುನರ್ನಿರ್ಮಾಣಕ್ಕೋಸ್ಕರ ಎಂಥ ತ್ಯಾಗಕ್ಕೂ ಸಿದ್ಧ ಅಂತ ತೋರಿಸಿಕೊಟ್ಟವರು ಪೇಜಾವರ ಶ್ರೀಗಳು ಅಂತ. ಇವತ್ತೇನಾದ್ರೂ ರಾಮ ಮಂದಿರವನ್ನ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ಅದರಲ್ಲಿ ಬಲು ದೊಡ್ಡ ಪಾತ್ರ ಅದು ಪೇಜಾವರ ಶ್ರೀಗಳದ್ದು ಅನ್ನೋದನ್ನ ಎಲ್ಲರೂ ಒಪ್ಪಿಕೊಳ್ತಾರೆ. ಯಾರಿಗೂ ಇದರಲ್ಲಿ ಮತಭೇದ ಇಲ್ಲ, ಯಾರಿಗೂ ಇದರಲ್ಲಿ ವಿಚಾರ ಭೇದ ಇಲ್ಲ. ಯಾಕೆ ಅಂತಂದ್ರೆ ಅವತ್ತು ಈ ಆ ಕಟ್ಟಡ ಉರುಳಿದ ನಂತರ, ಆ ಮಸೀದಿಯಂತಿದ್ದ ಕಟ್ಟಡ ಉರುಳಿದ ನಂತರ ಅಲ್ಲಿ ಏನಾಗಬೇಕು ಅಂತ ಕೂತ್ರೆ ಅಲ್ಲೇ ಹೋಗಿ ಕೂತಂತ ಪೇಜಾವರ ಶ್ರೀಗಳು ಇಲ್ಲಿ ಪೂಜೆಗೊಂದು ವ್ಯವಸ್ಥೆ ಆಗೋವರೆಗೂ ನಾನು ಎದ್ದೋಗೋದಿಲ್ಲ ಅಂತ ಹಠ ಹಿಡಿದು ಕೂತಿದ್ರಿಂದ ಅಲ್ಲೇ ರಾಮಲಲ್ಲ ಉಳ್ಕೊಂಡ, ಅಲ್ಲೇ ಪೂಜೆ ಆರಂಭ ಆಯ್ತು. ಮತ್ತೆ ಇವತ್ತು ಕೋರ್ಟು ಕೂಡ ಆರ್ಡರ್ ಕೊಡಬೇಕಾದ್ರೆ ಅದನ್ನೇ ಆಧಾರವಾಗಿರಿಸಿಕೊಂಡು ಅಲ್ಲಿ ಮಂದಿರವೇ ಆಗಬೇಕು ಅಂತ ಹೇಳಲಿಕ್ಕೆ ನಿಶ್ಚಯ ಆಗುತ್ತೆ ಅಂತಂದ್ರೆ ಅದರ ಹಿಂದೆ ಇದ್ದಂತ ಮೂಲ ಬೀಜ ಅದು ಪೇಜಾವರ ಶ್ರೀಗಳದ್ದು. ನಂಗೆ ಗೊತ್ತಿದೆ ನೀವು ಅದರ ಕುರಿತಂತೆ ತುಂಬಾ ಚರ್ಚೆ ಮಾಡಿರ್ತೀರ, ನಾನು ಎಕ್ಸ್ಟ್ರಾ ಅದನ್ನ ವಿಸ್ತರಿಸ್ಲಿಕ್ಕೆ ಹೋಗಲ್ಲ. ಆದ್ರೆ ಇದೇ ಶ್ರೀಗಳು ತಿರುಮಲ ಬೆಟ್ಟದಲ್ಲಿ ಅನ್ಯಾಯ ನಡೀತಿದೆ ಅಂತ ಗೊತ್ತಾದಾಗ ಒಂದು ಟ್ರೂತ್ ಫೈಂಡಿಂಗ್ ಕಮಿಟಿಯನ್ನ ನೇಮಕ ಮಾಡಿ ಅದರ ಆಧಾರದ ಮೇಲೆ ಅಲ್ಲಿನ ಸರ್ಕಾರಕ್ಕೆ ತಾಕೀತು ಮಾಡಿ ನಮ್ಮ 7 ಬೆಟ್ಟಗಳಲ್ಲಿ ಯಾವುದೇ ಹಿಂದೂ ಧರ್ಮ ವಿರೋಧಿ ಚಟುವಟಿಕೆಗಳು ಆಗಬಾರದು ಅಂತ ಹಠ ಹಿಡಿದು ಕೂತಿದ್ರ ಪರಿಣಾಮವಾಗಿ ಇವತ್ತು ತಿರುಮಲದ 7 ಬೆಟ್ಟಗಳು ನಮ್ಮ ಜೊತೆ ಇವೆ. ಅದರ ದೊಡ್ಡ ಶ್ರೇಯಸ್ಸು ಏನಾದರೂ ಇದ್ರೆ ಅದು ಪೇಜಾವರ ಶ್ರೀಗಳಿಗೆ ಸಲ್ಲಬೇಕು ಅಂತ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಒಂದು ಸಲ ಸ್ವಲ್ಪ ಸಾಧುಗಳು ಪಾಪ್ಯುಲರ್ ಆದ್ರೆ, ದಯವಿಟ್ಟು ಕ್ಷಮಿಸಿ, ಇದು ನಂದು ಕಮೆಂಟ್ ಅಲ್ಲ, ಸುಮ್ಮನೆ ನಾನು ಹೇಳೋದಷ್ಟೇ, ಸಾಧುಗಳು ಪಾಪ್ಯುಲರ್ ಆದ್ರೆ ಸೆಕ್ಯುಲರ್ ಆಗ್ಬಿಡ್ತಾರೆ. ನಾನೀಗ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಯಾರಿಗೂ ಏನು ಹೇಳಬಾರ್ದು ಅಂತ. ಆದ್ರೆ ಗುರುಗಳು ಯಾವತ್ತೂ ಸೆಕ್ಯುಲರ್ ಅಲ್ಲ, ಅಥವಾ ಹಿಂದುತ್ವವನ್ನ ಬಿಟ್ಟು ಅತಿಯಾಗಿ ಸೆಕ್ಯುಲರ್ ಪಂಥದ ಆಚರಣೆ ಮಾಡಿದವರಲ್ಲ. ಯಾವ ಹಿಂದೂ ಸಮಾಜೋತ್ಸವಕ್ಕೆ ಕರೆದಾಗ್ಲೂ ಕೂಡ ಅಲ್ಲಿ ಉಗ್ರ ಭಾಷಣಕಾರರು ಹಿಂದುತ್ವದ ಉಗ್ರ ಭಾಷಣ ಮಾಡ್ತಾರೆ ಅಂತ ಗೊತ್ತಿದ್ದಾಗ್ಲೂ ಅಲ್ಲಿಗೆ ಹೋಗಿ ಕುಳಿತುಕೊಂಡು ಬಂದ ಕಾರ್ಯಕರ್ತರಿಗೆ ಧೈರ್ಯ ಮತ್ತು ವಿಶ್ವಾಸವನ್ನು ಕೊಡ್ತಾ ಇದ್ದ ಯಾರಾದರೂ ಸಾಧುಗಳಿದ್ರೆ ಅವತ್ತಿನ ದಿನಗಳಲ್ಲಿ ಅದು ಪೇಜಾವರ ಶ್ರೀಗಳಾಗಿದ್ರು ಅನ್ನೋದು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಬಹುದಾಗಿರುವಂತ ಸಂಗತಿ ಅಂತ. ನಾನು ಅವರ ಪ್ರೇಮವನ್ನು ಅನುಭವಿಸಿದ್ದೀನಲ್ಲ, ಎಂಥವರೊಂದಿಗೆ ಅಂತಂದ್ರೆ ಶತ್ರುಗಳನ್ನು ಪ್ರೀತಿಸಬಲ್ಲಂತ ಸಂಗತಿ. ನನ್ನ ಸಮಯದ ಮಿತಿಯನ್ನು ನೆನ್ಪಿಟ್ಕೊಂಡು ಒಂದೇ ಒಂದು ಘಟನೆ ನನಗೆ ಹೇಳಬೇಕು. ಒಂದು ದೊಡ್ಡ ಪ್ರಮಾದ ಆಗ್ಬಿಟ್ಟಿತ್ತು. ಪ್ರಮಾದ ಅಲ್ಲ, ನಾವು ಕರೆಕ್ಟಾಗೇ ಇದ್ವಿ. ನರೇಟಿವ್ ಸೆಟ್ ಮಾಡೋರು ಹೆಂಗೋ ಸೆಟ್ ಮಾಡಿದ್ರು. ಒಂದಷ್ಟು ಜನ ಬಂದು ಉಡುಪಿನಲ್ಲಿ ಗಲಾಟೆ ಮಾಡಿ ಹೋಗಿದ್ರು. ಉಡುಪಿನಲ್ಲಿ ಉಡುಪಿಯ ಮಠಕ್ಕೆ ನಾವು ನುಗ್ಗುತ್ತೀವಿ, ನಾವು ಉಡುಪಿಯ ಮಠವನ್ನ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಬಹಿರಂಗ ಭಾಷಣ ಮಾಡಿ ಹೋಗಿದ್ರು. ನಾವು ಸುಮ್ಮನೆ ನಾನೇ ಹೋಗಿದ್ದವನು ಉಡುಪಿಗೆ ಅದಾದ 2 ದಿನಗಳ ನಂತರ ಈ ಉಡುಪಿಯ ಆವರಣವನ್ನ ನಾವು ಸ್ವಚ್ಛ ಮಾಡ್ತೀವಿ ಅಂತ ಹಾಕಿದ್ದಷ್ಟೇ. ಇದ್ದಕ್ಕಿದ್ದಂತೆ ಯಾವ ತರದ ಹೇಳಿದ್ರು ಅಂತಂದ್ರೆ, ಇಲ್ಲಿ ದಲಿತರು ಬಂದು ಹೋಗಿದ್ರಿಂದ ಚಕ್ರವರ್ತಿ ಮತ್ತು ಅವನ ತಂಡ ಬಂದು ಇದನ್ನು ಸ್ವಚ್ಛ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಇದು ದಲಿತ ವಿರೋಧಿ ಅಂತ. ಇದ್ದಕ್ಕಿದ್ದಂತೆ ದೊಡ್ಡ ಹವಾ ಎದ್ಬಿಡ್ತು. ನಾವು ಏನ್ ಮಾಡಿದ್ವಿ, ನಾವು ನರೇಟಿವ್ ಸೆಟ್ ಮಾಡೋದ್ರಲ್ಲಿ ಕಡಿಮೆನಾ? ನಾವು ಅದಕ್ಕೆ ಕನಕನಡೆ ಅಂತ ಹೆಸರು ಕೊಟ್ವಿ, ಮಾಡೇ ಮಾಡ್ತೀವಿ, ಕನಕನ ಹಾದಿಯಲ್ಲಿ ನಡಿತೀವಿ ಅಂದ ತಕ್ಷಣ ಅವ್ರಿಗೆ ಮುಂದೇನ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆದ್ರೆ ಅವ್ರಿಗೆ ಈಸಿ ಟಾರ್ಗೆಟ್ ಆಗಿದ್ದವ್ರು ಗುರುಗಳು. ಅವ್ರಿಗೆ ಯಾಕೆ ಈಸಿ ಟಾರ್ಗೆಟ್ ಅಂತಂದ್ರೆ, ಗುರುಗಳು ಮಾತನಾಡುವಾಗ ಬಹಳ ಮೃದುವಾಗಿರ್ತಿದ್ರು, ಏನಾದ್ರೂ ಬೈಬೇಕು ಅಂತಿದ್ರು ಮೃದುವಾಗೇ ಬೈತಿದ್ರು. ನಾವು ಹಾಗಿರ್ಲಿಲ್ಲ. ನಾವು ಬೈದಿದ್ ಕಾಣ್ತಿತ್ತು, ಅದು ಕೆನ್ನೆ ಮೇಲೆ ಹೊಡೆದಂಗಿರ್ತಿತ್ತು, ಗೊತ್ತಾಗ್ತಿರ್ಲಿಲ್ಲ. ಗುರುಗಳು ಹಂಗಿರ್ಲಿಲ್ಲ. ಅವ್ರು ಹೇಗಿದ್ರು ಅಂತಂದ್ರೆ, ಯಾರಾದ್ರೂ ಅವ್ರ ಬಗ್ಗೆ ತಪ್ಪಾಗಿ ಮಾತನಾಡಿದ್ರೆ ಉತ್ತರ ಕೊಡ್ಲಿಕ್ಕೆ ನಮ್ಗೆ ಅವಕಾಶವೇ ಕೊಡ್ತಿರ್ಲಿಲ್ಲ. ನಾನೇ ಹೇಳ್ತೀನಿ ಬಾ ಅವರಿಗೆ ಸಮಾಧಾನ ಮಾಡಿ ಹೇಳ್ತೀನಿ ಅಂತ. ಒಂದಿನ ನಾನು ಗಲಾಟೆ ಮಾಡಿದೆ ಗುರುಗಳ ಜೊತೆ ಕೂತ್ಕೊಂಡು, ನೀವು ಒಂದು ಮಾತು ಹೇಳಿ ಸುಮ್ಮನಾಗ್ಬಿಡಿ, ನಿಮ್ಮ ಮಾತನ್ನ ಕೊನೆಯ ಹಂತದವರು ಸಮರ್ಥಿಸಿಕೊಳ್ಳುವ ಜವಾಬ್ದಾರಿ ನಮ್ಮಂತವ್ರಿಗೆ ಬಿಟ್ಬಿಡಿ, ಅದು ಯಾರು ಎದುರಿಗೆ ಬರ್ತಾರೋ ನಾವು ನೋಡ್ಬಿಡ್ತೀವಿ. ನಿಮ್ಮನ್ನ ಯಾರಾದ್ರೂ ನೇರವಾಗಿ ಏನಾದ್ರೂ ಹೇಳೋದನ್ನ ನಮ್ಗೆ ಕೇಳಲಿಕ್ಕೆ ಆಗೋದಿಲ್ಲ ಅಂದ್ರೆ ಏನ್ ಹೇಳ್ತಿದ್ರು ಗೊತ್ತಾ ಅವರು? ಅವ್ರು ಹೇಳ್ತಿದ್ರು, ನನ್ನಿಂದಾಗ ಏನಾದ್ರೂ ಒಂದು ತಪ್ಪು ಅಭಿಪ್ರಾಯ ಯಾರ ಮನಸ್ಸಲ್ಲಾದ್ರೂ ಬಂದಿದ್ರೆ ಅದನ್ನ ನಾನೇ ಸರಿ ಮಾಡ್ಬೇಕಲ್ವಾ, ಅದಕ್ಕೆ ನಾನೇ ಕೂತು ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಅಂತ. ಏನ್ ದೊಡ್ಡ ಗುಣ ಇತ್ತದು. ಆ ಕನಕನಡೆಯಲ್ಲೂ ಹಾಗೆ ಆಯ್ತು. ಒಬ್ಬ ಪತ್ರಕರ್ತ, ಒಬ್ಬ ಲೇಖಕ, ಯಾವಾಗ್ಲೂ ಎಡಪಂಥೀಯ ವಿಚಾರಧಾರೆಯ ಸಮರ್ಥಕ. ಆತನಿಗೆ ಗುರುಗಳು ಪತ್ರ ಬರೆದಿದ್ದಲ್ಲ, ಇವರ ವಿಚಾರ ಹಾಗಿರ್ಲಿಲ್ಲ, ಇವ್ರು ಹೀಗ್ ಮಾಡಬೇಕು ಅಂತಿದ್ರು, ಹೀಗಾಗಿ ನೀವು ತಪ್ಪು ತಿಳ್ಕೊಳ್ಳೋದು ಬೇಡ ಅಂತ ಪತ್ರ ಬರೆದು. ನಾನು ಕೇಳಿದೆ, ಸ್ವಾಮೀಜಿ ಅವರಿಗೆಲ್ಲ ಯಾಕೆ ಪತ್ರ ಬರೀತೀರಾ ನೀವು? ನೀವು ಯಾವ ಎತ್ತರದಲ್ಲಿದ್ದೀರಾ ಅಂತಂದ್ರೆ ಅವ್ರನ್ನ ನೋಡಿದ್ರೆ ಕಣ್ಣಿಗೆ ಕಾಣಬಾರ್ದು, ಅಷ್ಟು ಕೆಳಕ್ಕಿದಾರ ಅವರೆಲ್ಲ, ಯಾಕೆ ಪತ್ರ ಬರೀತೀರಾ ಅಂತಂದ್ರೆ ಅವ್ರಿಗೆ ಒಂದ್ ಸಣ್ಣ ಅನುಮಾನ ಇದೆ, ಅದನ್ನ ನಾನು ತಿಳಿಗೊಳಿಸ್ತೀನಿ ಅಂತ. ನನ್ಗೆ ಬಹಳ ವಿಚಿತ್ರ ಅನ್ಸೋದು ಅಂತ ಆ ಎತ್ತರದಲ್ಲಿದ್ದಾಗ್ಲು. ಆದ್ರೆ ಇಡೀ ಕಾರ್ಯಕ್ರಮ ಹೇಗ್ ನಡೀತು ಅಂತಂದ್ರೆ ನನಗೆ ಈಗಲೂ ನೆನಪಿದೆ, ಬಂದ 500ಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಎದುರಿಗೆ ಕರೆದು ಒಬ್ಬೊಬ್ಬರನ್ನು ಮಾತನಾಡಿಸಿ ಕೈಗೆ ಅವರಿಗೆ ಫಲ ಮಂತ್ರಾಕ್ಷತೆಯನ್ನು ಕೊಟ್ಟು ಆಶೀರ್ವದಿಸಿ ಕಳಿಸುವಾಗ ನನ್ನ ಮುಖದಲ್ಲಿ ಹೇಗಿತ್ತು ಅಂತಂದ್ರೆ, ಒಬ್ಬ ದೇವರ ಬಳಿಗೆ ಹೋಗಿ ಒಬ್ಬ ಭಕ್ತ ಕೂತಾಗ ಹೇಗೆ ಆಗ್ಬೋದು ಹಾಗ ಅನ್ನಿಸ್ತಾ ಇತ್ತು ಅಂತ. ಅವರ ಸಾನ್ನಿಧ್ಯದ ಶಕ್ತಿ ಹಾಗಿತ್ತು ಅಂತ. ಅದಕ್ಕೆ ನಾನು ಅನ್ಕೊಳ್ತಿದ್ದಿದ್ದಲ್ಲ, ಅವರ ನಂತರ ಆ ಜಾಗವನ್ನು ತುಂಬೋದಿದೆಯಲ್ಲ ಅನೇಕ ದಶಕಗಳವರೆಗೂ ಸುಲಭ ಅಲ್ಲ. ಯಾಕೆ ಅಂತಂದ್ರೆ ಎಲ್ಲವನ್ನು ಇಡೀ ರಾಷ್ಟ್ರವನ್ನ ಅಖಂಡವಾಗಿ ಈ ರೀತಿ ಪ್ರೀತಿಸ್ತಾ, ಮತಾಂತರವಾಗುವಂಥವ್ರು ಯಾರಾದ್ರೂ ಬಂದ್ರೆ ಅವ್ರನ್ನ ಕೇಳ್ತಿದ್ರು ಅವರು, ನೋಡಪ್ಪ ಧರ್ಮ ಅಂತಂದ್ರೆ ಹೆಂಡತಿ ಅಲ್ಲ ತಾಯಿ ಅಂತ.
ಹೆಂಡತಿಯನ್ನ ಬದಲಾಯಿಸ್ಬೋದು, ತಾಯಿನಾಗೋದಿಲ್ಲ ಅಂತ. ಹೀಗಾಗಿ ಧರ್ಮವನ್ನು ಬದಲಾಯಿಸ್ತೀನಿ ಅಂತ ಹೇಳ್ಬೇಡ, ಅದರ ಜೊತೆಗೆ ಇರಬೇಕು ನೀನು ಯಾವಾಗಲೂ ಅಂತ ಹೇಳುವ ಆ ಮನೋಭಾವ ಇತ್ತಲ್ಲ, ಅದು ಪೇಜಾವರ ಶ್ರೀಗಳಿಗೆ ವಿಶೇಷವಾಗಿತ್ತು. ಅವ್ರ ಮಾತುಗಳೇ ಹಾಗೆ. ಅವರು ಈ ರಾಮ ಜನ್ಮಭೂಮಿ ಹೋರಾಟದಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅಂತಂದಾಗ ಅವ್ರದ್ದೊಂದು ಮಾತಿತ್ತು. ಏನ್ ಮಾತು ಗೊತ್ತಾ? ರಾಮ ಜನ್ಮಸ್ಥಾನ ಉಳಿಸ್ಲಿಕ್ಕೋಸ್ಕರ ಕೃಷ್ಣ ಜನ್ಮಸ್ಥಾನಕ್ಕೆ ಹೋಗ್ಲಿಕ್ಕೂ ಸಿದ್ಧ ನಾನು ಅಂತ. ಏನ್ ಚೆನ್ನಾಗಿದೆ ನೋಡಿ ಆ ಮಾತು, ಎಷ್ಟು ಚೆನ್ನಾಗಿದೆ. ಅವರನ್ನು ಕೊನೆಗೂ ಬಂಧಿಸುವಂತ ಅಂತ, ಇನ್ನು ಅಯೋಧ್ಯೆಗೆ ಹೋಗ್ಬೇಕು, ಬಂಧಿಸುವ ಸ್ಥಿತಿ ಬಂದಾಗ ಅವ್ರು ಹೇಳಿದ್ರು, ನಾನು ಯಾವ ಹಂತಕ್ಕೆ ಹೋಗ್ಲಿಕ್ಕೂ ಸಿದ್ಧ, ನನ್ನ ಧರ್ಮಾಚರಣೆ ಅನುಷ್ಠಾನಗಳಿಗೆ ತೊಂದರೆ ಬರದಂತೆ ನೀವು ಜೈಲಿನಲ್ಲಿಟ್ಟರು ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಗೃಹ ಬಂಧನದಲ್ಲಿ ಪೊಲೀಸರು ಇರಿಸಬೇಕಾದಂತ ಸ್ಥಿತಿ ನಿರ್ಮಾಣವಾಗಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಎಲ್ಲವನ್ನು ಸಹಿಸಿಕೊಂಡಿದ್ ಯಾಕೆ ಅಂತಂದ್ರೆ, ಈ ರಾಷ್ಟ್ರ ಮತ್ತು ಧರ್ಮ ಮತ್ತೊಮ್ಮೆ ಉಚ್ಛ್ರಾಯ ಸ್ಥಿತಿಗೆ ತಲುಪಬೇಕು ಎನ್ನುವಂತ ಏಕೈಕ ಕಾರಣಕ್ಕೋಸ್ಕರ ತಮ್ಮನ್ನೇ ತಾವು ಗಂಧದ ಕೊರಡಿನಂತೆ ತೇಯ್ದು ಅತ್ಯಂತ ಶ್ರೇಷ್ಠವಾದ ಸುಗಂಧವನ್ನು ನಮಗೋಸ್ಕರ ಬಿಟ್ಟು ಹೋದ್ರಲ್ಲ, ಅದು ಪೇಜಾವರ ಶ್ರೀಗಳು ಅಂತ. ಇವತ್ತು ಅವರಿಲ್ಲ, ಆದ್ರೆ ಅವ್ರ ಕುರಿತಂತೆ ಮಾತನಾಡಬೇಕಾದ್ರೆ ಹೃದಯ ತುಂಬಿ ಬರುತ್ತೆ, ನಿಲ್ಸೋದು ಬೇಡ ಅನ್ಸತ್ತೆ. ಯಾಕೆ ಬೇಡ ಅನ್ಸತ್ತೆ ಅಂತಂದ್ರೆ ಆ ವ್ಯಕ್ತಿತ್ವವೇ ಹಾಗಿತ್ತು ಅಂತ. ಅಂತ ವ್ಯಕ್ತಿತ್ವ ನಮ್ ಜೊತೆಗಿತ್ತು, ಅಥವಾ ನಾವು ಅವರೊಡನೆ ಅಷ್ಟು ಸುದೀರ್ಘ ಕಾಲ ಇರ್ಲಿಕ್ಕೆ ಸಾಧ್ಯ ಆಯ್ತು ಅನ್ನೋದು ನಮ್ಮ ಭಾಗ್ಯ ಅಂತ ನಾನು ಅತ್ಯಂತ ಶ್ರದ್ಧೆಯಿಂದ ಭಾವಿಸ್ತಾ ನನ್ನ ಮಾತಿನ ಪುಷ್ಪಗಳನ್ನು ಅವರ ಪದತಲೆಗಳಿಗೆ ಸಮರ್ಪಿಸ್ತೀನಿ. ನಿಮ್ಮೆಲ್ರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.
ಚಕ್ರವರ್ತಿಯವರು ಶ್ರೀಪಾದಂಗಳವರಿಂದ ಮಂತ್ರಾಕ್ಷತೆಯನ್ನು ಪಡಿಬೇಕು. ಈಜು ಬರ್ತಾ ಇದ್ದರೂ ನಾನು ಹಾರಲಿಲ್ಲ ಅಂತ ಹೇಳಿದಂತಹ ವ್ಯಕ್ತಿಯ ಮೊಮ್ಮಗ ಸತೀಶನಿಗೆ ಪರಮಪೂಜ್ಯ ಶ್ರೀಪಾದಂಗಳವರು ಇಲ್ಲಿ ಕೆಲಸ ಕೊಟ್ಟಿದ್ದಾರೆ ಕರೆದು.